ಸಿದ್ಧಾರೂಢ ಕಥಾಮೃತದ 9ನೇ ಅಧ್ಯಾಯ. 9ನೇ ಅಧ್ಯಾಯದ ಪೂರ್ವದಲ್ಲಿ ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ಸ. ಪರಶಿವನು ತಾನವತರಿಸಿದನು ಸಿದ್ಧ ಸದ್ಗುರು ರೂಪದಿ, ಹರಿಹರಿಸುವನು ಭವದ ಭಯವನು ಶುದ್ಧ ಬೋಧ ಪ್ರತಾಪದಿ. ಭರದಿ ಸುಖವನ್ನೀವನಾತ್ಮ ಜ್ಞಾನ ಬೋಧಿಸಿ ಶೀಘ್ರದಿ, ಕರುಣಿಸುವನಾ ಸಿದ್ಧನಾಥನು ಚರಣ ಭಜಕನ ಪ್ರೇಮದಿ, ಚರಣ ಭಜಕನ ಪ್ರೇಮದಿ. ಶ್ರೀ ಸಿದ್ಧಾರೂಢ ಸದ್ಗುರುನಾಥನು ಪ್ರಾಣಿಗಳ ಮೇಲೆ ಬಹಳ ಕೃಪಾವಂತನು. ಆರ್ತಭೂತರಾದವರಿಗೆ ಇಷ್ಟಾರ್ಥಗಳನ್ನು ಕೊಡುವನು ಮತ್ತು ಮುಮುಕ್ಷುಗಳಿಗೆ ಆತ್ಮಜ್ಞಾನವನ್ನು ಬೋಧಿಸುವನು. ಹಿಂದಿನ ಅಧ್ಯಾಯದಲ್ಲಿ ಹೇಳಿದ್ದೇನೆಂದರೆ, ಶ್ರೀ ಗುರುಗಳು ವಿಷಯ ಸುಖದ ಸ್ಥಾನವನ್ನು ದುಃಖವೆಂದು ಬಿಟ್ಟು ಗಯಾಕ್ಷೇತ್ರದ ದಾರಿಯ ಮೇಲಿರುವ ಒಂದು ಸುಂದರವಾದ ಶಿವಾಲಯದೊಳಗೆ ಹೋಗಿ ಕೂತರು. ಆ ಸಮಯದಲ್ಲಿ ಅಲ್ಲಿ ದೇವರಿಗೆ ವಾದ್ಯೋಪಚಾರಗಳು ನಡೆಯುತ್ತಿದ್ದವು. ಗಾಯಕರು ಭೈರವಿ ರಾಗ ತೆಗೆದರು. ಇದನ್ನು ಕೇಳಿ ಸಿದ್ಧರು, ಇದು ಶಂಕರನ ಪೂಜೆಯ ಕಾಲವಾದ್ದರಿಂದ ಶಂಕರಾಭರಣ ರಾಗವನ್ನು ತೆಗೆಯಿರಿ ಎಂದು ಆ ಗಾಯಕರಿಗೆ ಹೇಳಿದರು. ಆಗ ಅವರು ಸಿದ್ಧರಿಗೆ ವಿಚಾರಿಸುತ್ತಾರೆ. ಆಧ್ಯಾತ್ಮಕ್ಕೆ ಅದಕ್ಕೆ ಅವಧೂತರು ಹೃದಯ ಆಚ್ಛಾದಕ ಕುಂಡಲಿನಿ ಸರ್ಪಕ್ಕೆ ಶಂಕರಾಭರಣ ಅನ್ನುತ್ತಾರೆ. ಈ ಕುಂಡಲಿನಿಯು ನಾಭಿಸ್ಥಾನವನ್ನು ಬಿಟ್ಟು ಊರ್ಧ್ವಮುಖವಾಗಿ ಬ್ರಹ್ಮರಂಧ್ರಕ್ಕೆ ಮುಟ್ಟಿದಾಗ ಇದರ ಫಲ ಪೂರ್ಣ ಸಿಗುತ್ತದೆ ಎಂದು ಉತ್ತರ ಕೊಡಲು ಆ ಗಾಯಕರೆಲ್ಲ ಇವರು ಬ್ರಹ್ಮವೇತ್ತರಿದ್ದಾರೆಂದು ತಿಳಿದು ಸಿದ್ಧರಿಗೆ ನಮಸ್ಕಾರ ಮಾಡಿ ಕೇಳುತ್ತಾರೆ. ರಾಗಗಳ ಉತ್ಪತ್ತಿ ಸ್ಥಾನಗಳ್ಯಾವುದೆಂದು ಕೃಪೆಯಿಂದ ನಮಗೆ ನಿರೂಪಿಸಬೇಕು. ಇದನ್ನು ಕೇಳಿ ಸಿದ್ಧರು ಸಂತುಷ್ಟ ಮಾನಸರಾಗಿ ಅಂದದ್ದು, ಹಾಗಾದರೆ ರಾಗಗಳ ಉತ್ಪತ್ತಿ ಸ್ಥಾನಗಳನ್ನು ಹೇಳುವೆನು ಕೇಳಿರಿ. ಪರಶಿವನ ಸಪ್ತಮುಖಗಳು ಯಾವುವೆಂದರೆ ಈಶ್ವರ, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ನಿರಂಗ ಇವುಗಳಿಂದ 7 ಸ್ವರಗಳು ಹೊರಡುತ್ತವೆ. ಅವು ಅನುಕ್ರಮದಿಂದ ಷಡ್ಜ, ಋಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ ಮತ್ತು ನಿಷಾದ ಎಂಬ ಇವೇ ಆಗಿದ್ದಾವೆ. ಅವೇ ಜೀವ ಶರೀರದಲ್ಲಿ ಕಂಠ, ಶಿರ, ನಾಸಿಕ, ಹೃದಯ, ಮುಖ, ತಾಲು, ಪೂರ್ವಾಂಗ ಈ ಸ್ಥಾನಗಳಲ್ಲಿ ಉದ್ಭವಿಸುತ್ತವೆ. ಅವುಗಳ ರಂಜನ ಕಾಲಗಳನ್ಯಾವೆಂದರೆ ಮಧ್ಯಾಹ್ನ, ಅಪರಾಹ್ನ, ಸಾಯಂಕಾಲ, ಪೂರ್ವ ಅಪರಾತ್ರಿ, ನಿಶಾ, ಅವಸಾರ ಎಂಬುವು ಅನುಕ್ರಮದಿಂದಿರುತ್ತವೆ. ಜೀವ ಶರೀರದಲ್ಲಿ ಈ ಸಪ್ತಸ್ವರಗಳನ್ನು ಉದ್ಭವ ಸ್ಥಾನದಲ್ಲಿಯೇ ಯಾವನಾದರೊಬ್ಬ ಗಾಯಕನು ಲಯ ಮಾಡಿದ್ದಾದರೆ ಆತನು ಈಶಕೃಪೆಯಿಂದ ಜ್ಞಾನವನ್ನು ಪಡೆಯುವನು. ಈಶ್ವರ ಪ್ರೀತ್ಯರ್ಥವಾಗಿಯೇ ಸ್ವರವನ್ನು ದಂಡಿಸಬೇಕು. ನರರ ಪ್ರೀತ್ಯರ್ಥ ದಂಡಿಸಿದ ವ್ಯರ್ಥವು. ಇದನ್ನು ಕೇಳಿ ಆ ಗಾಯಕರೆಲ್ಲರೂ ಆಶ್ಚರ್ಯಚಕಿತರಾಗಿ ಸಿದ್ಧರನ್ನು ನಮಿಸಿದರು. ಅನಂತರ ಸಿದ್ಧರು ಅಲ್ಲಿಂದ ಹೊರಟು ಗಯಾಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವಿಷ್ಣು ಪಾದಗಳನ್ನು ಕಂಡು ಆಮೇಲೆ ವೈಜನಾಥ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಪೂಜಕರು ಈಶ್ವರನ ಅಭಿಷೇಕ ಮಾಡುತ್ತಿರುವುದನ್ನು ಕಂಡು ಸಿದ್ಧರು ಅಂದುಕೊಳ್ಳುತ್ತಾರೆ, ಸೂರ್ಯನು ನಮನಪ್ರಿಯನು, ವಾಯುವು ಗಂಧಪ್ರಿಯನು, ಗಣನಾಥನು ದುರ್ಯಾಪ್ರಿಯನು, ಹಾಗೆಯೇ ಈಶ್ವರನು ಅಭಿಷೇಕ ಪ್ರಿಯನು. ಸ್ಥೂಲ ಜಲದಿಂದ ಸ್ಥೂಲಲಿಂಗವನ್ನು ಅಭಿಷೇಕ ಮಾಡೋದು ಪ್ರಾಕೃತ ಜನರ ಸಲುವಾಗಿ ಹೇಳಿರುತ್ತದೆ. ಯಾಕೆಂದರೆ ಲಿಂಗದೊಳಗಿಂದ ಶಿಲಾಬುದ್ಧಿಯು ಹೋದಾಗ ಹೇಗೆ ದೇವಬುದ್ಧಿ ಉಳಿಯುವುದೋ ಹಾಗೆಯೇ ಜೀವನ ದೇಹಬುದ್ಧಿಯು ಕಳೆದಾಗ ಆತ್ಮಬುದ್ಧಿಯು ಉಳಿಯುತ್ತದೆ. ಈ ದಶೆಯಿಂದಲೇ ಶಾಸ್ತ್ರಕಾರರು ಹೀಗೆ ಉಪದೇಶ ಮಾಡಿರುತ್ತಾರೆ ಎಂದು ತಿಳಿದು ಸಿದ್ಧರಾಜರು ಅಲ್ಲಿಂದ ಹೊರಟು ಅರುಣಾಚಲ ಕ್ಷೇತ್ರಕ್ಕೆ ಬಂದರು. ಅರುಣಾಚಲೇಶನು ಧ್ಯಾನಪ್ರಿಯನು. ಈತನ ತನ್ನ ಚಿತ್ಕ್ರಾಶನಿತ ಆತ್ಮನು. ಈ ಪ್ರಕಾರ ಧ್ಯಾನವನ್ನು ಹಿಡಿದು ಸಿದ್ಧರು ಆ ಅರುಣಾಚಲೇಶನನ್ನು ವಿಶೇಷವಾಗಿ ಪೂಜಿಸಿದರು. ಪರಮಾತ್ಮನು ಸ್ಮರಣ ಮಾಡಿದ ಮಾತ್ರದಿಂದಲೇ ಮೋಕ್ಷವನ್ನು ಕೊಡುವನು ಎಂಬ ಈ ಶಾಸ್ತ್ರಾನುಸಾರವಾಗಿ ಸಿದ್ಧರು ತನ್ನ ನಿಜ ಧ್ಯೇಯದಲ್ಲಿ ತತ್ಪರರಾಗಿ ಸ್ವಸ್ಥ ಕೂಟು ಬಿಟ್ಟರು. ಆಮೇಲೆ ಪರ್ವತದಿಂದಿಳಿದು ಯಾವ ಸ್ಥಾನದಲ್ಲಿ ಗಂಗಾ ನದಿಯು ಶತಮುಖವಾಗಿ ಸಮುದ್ರದ ಕಡೆಗೆ ಹೋಗುತ್ತದೆಯೋ ಆ ಸ್ಥಾನವನ್ನು ಸೇವಿಸಿದರು. ಗಂಗೆಯು ಮೊದಲು ಮಹಾದೇವನ ಜೂಟದೊಳಗೆ ಇರುತ್ತಿದ್ದು, ಅಲ್ಲಿಂದ ಭಕ್ತಿರಸಮಯವಾದ ಆ ಸರಿತೆಯು ಭಗೀರಥನ ಅದ್ಭುತ ತಪದ್ದಶೆಯಿಂದ ತ್ರಿಜಗವನ್ನು ತಾರಣ ಮಾಡುವುದಕ್ಕಾಗಿ ಬಂದಳು. ಹೀಗೆ ಮನಸ್ಸಿನಲ್ಲಿ ಸ್ಮರಿಸುತ್ತಾ ಅವಧೂತರು ಕಲಕತ್ತೆಗೆ ಬಂದು ಮಹಾಕಾಳಿ ದರ್ಶನ ತಕ್ಕೊಂಡು ಅಲ್ಲಿಂದ ಜಗನ್ಮಾತರಿಗೆ ಬಂದು ಅಲ್ಲಿ ನೀಲಚಕ್ರವನ್ನು ನೋಡಿ ದೇವರ ದರ್ಶನವನ್ನು ತಕ್ಕೊಂಡು 7 ಹಂಡೆಗಳನ್ನು ಒಂದರ ಮೇಲೊಂದು ಇಟ್ಟು ತನ್ನ ಬೇಯಿಸುತ್ತಿರುವುದನ್ನು ಕಂಡರು. ಅನಂತರ ದೇವರಿಗೆ ನೈವೇದ್ಯ ತೋರಿಸಿ ಅದನ್ನು ಅಲ್ಲೇ ನಿಂತಿದ್ದ ಸಿದ್ಧಾರೂಢರಿಗೆ ಪ್ರಸಾದವಾಗಿ ಕೊಟ್ಟರು. ಈ ಸ್ಥಾನದಲ್ಲಿ ಅನ್ನಬ್ರಹ್ಮವು ಎಂದು ಸಿದ್ಧರು ಚಿಂತಿಸುತ್ತಿರುವಾಗ ಕೆಲವು ಬ್ರಾಹ್ಮಣ ಮಂದಿ ಬಂದು ಅವುಗಳ ಪೈಕಿ 2 ಹಂಡೆಗಳನ್ನು ಕ್ರಯಕ್ಕೆ ತಕ್ಕೊಂಡು ಊಟಕ್ಕೆ ಕೂತರು. ಸಿದ್ಧನಾಥರನ್ನು ಕರೆದು ಅವರು ಯಥೇಚ್ಛ ಭೋಜನವನ್ನು ನೀಡಿದರು. ಅದನ್ನು ಸೇವಿಸಿ ಸಿದ್ಧರು ಮುಂದಕ್ಕೆ ಪ್ರಯಾಣ ಮಾಡಿದರು. ಆಮೇಲೆ ಸಮುದ್ರ ತೀರಕ್ಕೆ ಹೋಗಲು ಆ ಸ್ಥಾನದಲ್ಲಿ ಕಬೀರದಾಸರ ಮಂದಿರವನ್ನು ಕಂಡು ಅಲ್ಲಿಂದ ಸಂತ ಜನರಿಗೆ ಭೇಟಿಯಾದರು. ಅವರೆಲ್ಲರೂ ರಾಮನಾಮ ಜಪಿಸುವುದನ್ನು ನೋಡಿ ನಾಮ ಮಹಿಮೆಯನ್ನು ಅವರಿಗೆ ವಿಶದವಾಗಿ ನಿರೂಪಿಸಬೇಕೆಂದು ಸಿದ್ಧ ಸದ್ಗುರುಗಳು ಅವರನ್ನು ಕುರಿತು ಅನ್ನುತ್ತಾರೆ. ಭಾವಿಕ ಜನರೇ ಕೇಳಿರಿ, ವಾಲ್ಮೀಕಿಯು ರಾಮಾಯಣವನ್ನು ರಚಿಸಿದರು. ಈಶ್ವರನು ಅದರ ಮೂರು ಭಾಗ ಮಾಡಿ ಮೂರು ಲೋಕಗಳಿಗೆ ಹಂಚಿಕೊಟ್ಟು ರಾಮ ಎಂಬ ಎರಡು ಅಕ್ಷರಗಳನ್ನು ಮಾತ್ರ ತಾನು ಇಟ್ಟುಕೊಂಡರು. ಅಂತಹ ಮಹತ್ವವುಳ್ಳ ರಾಮನಾಮವನ್ನು ಒಮ್ಮೆ ಉಚ್ಚರಿಸಿದ ಮಾತ್ರದಿಂದ ಭುಕ್ತಿ ಮುಕ್ತಿ ಎಲ್ಲ ಪ್ರಾಪ್ಯವು. ರಾಮ ರಾಮ ಎಂದು ಎರಡು ವೇಳೆ ಉಚ್ಚರಿಸಿದರೆ ನಾಮಶಕ್ತಿಗೆ ಲಾಭವು ಬರುವುದು. ಆದ್ದರಿಂದ ಸಕೃದುಚ್ಚಾರವನ್ನು ಮಾಡಬೇಕು. ಕ್ಷಣ ಮಾತ್ರ ಚಲನವಾಗುವ ವೃತ್ತಿಯನ್ನು ಸದಾಕಾರ ಮಾಡಿದರೆ ತತ್ಕಾಲವೇ ಪರಮಾತ್ಮನ ಸಾಕ್ಷಾತ್ಕಾರವಾಗುವುದು. ಇನ್ನೊಮ್ಮೆ ನಾಮ ಉಚ್ಚರಿಸಬೇಕಾದರೆ ಪುನಃ ದೇಹಭಾವಕ್ಕೆ ಬರಬೇಕಾಗುವುದು. ಈ ಪ್ರಕಾರದ ಸದ್ಗುರು ಭಾಷಣವನ್ನು ಕೇಳಿ ಸಂತರು ಸಂತೋಷಪಟ್ಟು ಸಿದ್ಧರನ್ನು ಪೂಜಿಸಿದರು. ಸಿದ್ಧರಾಜರು ಅಲ್ಲಿಂದ ಹೊರಟು ಬರುವಾಗೆ ದಾರಿಯಲ್ಲಿ ನದಿ ಪ್ರವಾಹವನ್ನು ಕಂಡು ಅಂಬಿಗನಿಗೆ ಹೇಳಿದ್ದೇನೆಂದರೆ, ನನ್ನನ್ನು ಈ ನದಿ ಮೇಲಿಂದ ತಾರಿಸು. ಇದನ್ನು ಕೇಳಿ ಅಂಬಿಗನು, ಹೇ ಮಹಾತ್ಮನೇ, ನೀನು ಮೂಢ ಜನರನ್ನು ಭವನದಿಯ ಬಲಿಯಿಂದ ತಾರಿಸಬೇಕಾದರೆ ಅವರ ಕಡೆಯಿಂದ ಭಕ್ತಿ ನಾಣ್ಯವನ್ನು ಮೊದಲು ತಕ್ಕೊಳ್ಳುವಿ, ಅದಿಲ್ಲದಿದ್ದರೆ ತಾರಿಸಲಾರಿರಿ. ಹಾಗೆಯೇ ನಾನಾದರ ಈ ನದಿಯ ಮೇಲಿಂದ ತಾರಿಸಲಿಕ್ಕೆ ನಾಣ್ಯವನ್ನು ತಕ್ಕೊಳ್ಳುವೆನು. ನನಗೆ ನಾಣ್ಯವನ್ನು ಕೊಡು, ಇಲ್ಲವಾದರೆ ವ್ಯರ್ಥ ಹೇಳಿಕೊಳ್ಳುವಿ ಎಂದು ಅಂದನು. ಅದಕ್ಕೆ ಸಿದ್ಧರು, ಹೇ ಚತುರನೇ ಕೇಳು, ಯಾರು ಸರ್ವ ಉಪಾಧಿಯ ಹೊರೆಯನ್ನು ಬಿಟ್ಟು ಬರುವರೋ ಅದರಿಂದ ಏನೇನು ತಕೊಳ್ಳದೆ ಕೂಡಲೇ ಅವರನ್ನು ಭವದಿಂದ ತಾರಿಸುವೆನು. ನನ್ನ ಹತ್ತಿರ ಉಪರಾಧಿ ಏನೂ ಇಲ್ಲ ನೋಡು ಎಂದು ಸಿದ್ಧರು ಇದ್ದ ಕೌಪೀನವೊಂದನ್ನು ಹರಿದು ಚೆಲ್ಲಿಬಿಟ್ಟರು. ಆಗ ಆ ಅಂಬಿಗನು ಲಜ್ಜಿತನಾಗಿ, ಹಾಗಾದರೆ ನಿನ್ನ ಕಡೆಯಿಂದ ನಾಣ್ಯವನ್ನು ನಾನು ಬೇಡುವುದಿಲ್ಲ ಎಂದು ಆನಂದದಿಂದ ಸಿದ್ಧರನ್ನು ಆಚೆ ದಂಡೆಗೆ ಒಯ್ದು ಬಿಟ್ಟನು. ನಿತ್ಯಕ್ಕಿಂತ ಆ ದಿನ 4 ಪಟ್ಟು ದ್ರವ್ಯ ಲಾಭವಾದ್ದರಿಂದ ಇದೆಲ್ಲ ಸಿದ್ಧರ ಮಹಿಮೆಯಿಂದಲೇ ಎಂದು ಅಂಬಿಗನು ತಿಳಿದುಕೊಂಡು ಒಂದು ದೊಡ್ಡ ವಸ್ತ್ರವನ್ನು ಸಿದ್ಧರಿಗೆ ಅರ್ಪಿಸಿದನು. ಅವಧೂತರು ಅದರೊಳಗಿಂದ ಒಂದು ಕೌಪಿನ ಮಾತ್ರ ಸ್ವೀಕರಿಸಬೇಕೆಂದರು. ಮಹಾತ್ಮರ ವೈರಾಗ್ಯ ವಿಶೇಷವನ್ನು ಕಂಡು ಸರ್ವರಿಗೂ ಆಶ್ಚರ್ಯವಾಯಿತು. ಅಲ್ಲಿಂದ ಸಿದ್ಧರು ಹೊರಟು ಒಡ್ರ ದೇಶದಲ್ಲಿ ಸಂಚರಿಸುತ್ತಿರುವಾಗ ಆ ದೇಶದಲ್ಲಿ ಎಲ್ಲಿ ನೋಡಿದರೂ ದಾರಿದ್ರ್ಯ ವಿಶೇಷವನ್ನು ಕಂಡರು. ದಾರಿದ್ರ್ಯಾವಸ್ಥೆಯಲ್ಲಿ ಚಿತ್ತವು ಬಹಳ ಚಂಚಲವಾಗುತ್ತದೆ, ಅದರಿಂದ ಬುದ್ಧಿಯು ಭ್ರಮಣವಾಗುವುದು. ಹೀಗಾಗಿ ಅವರ ಗೃಹದ ದ್ವಾರದ ಮುಂದೆ ಯಾರಾದರೂ ಭಿಕ್ಷುಕರು ಬಂದರೆ ಕಳ್ಳರಂತೆ ಅವರನ್ನು ಓಡಿಸುವರು. ಹೀಗೆಂದು ಸಿದ್ಧರು ಗ್ರಾಮದೊಳಗೆ ಹೋಗದೆ ಅರಣ್ಯದ ದಾರಿಗಳಲ್ಲಿ ಸಂಚರಿಸುತ್ತಿದ್ದರು. ಅಕಸ್ಮಾತಾಗಿ ಯಾರಾದರೂ ಮಾರ್ಗಸ್ಥರು ಭೇಟಿಯಾದರೆ ಅವರು ಅನ್ನವನ್ನು ಸಿದ್ಧರಿಗೆ ಕೊಡುತ್ತಿದ್ದರು. ಇಲ್ಲದಿದ್ದರೆ ಕುಡಿಯಲಿಕ್ಕೆ ನೀರು ಸಹ ಸಿಕ್ಕದೆ ಎಷ್ಟೋ ದಿನಗಳನ್ನು ಕಳೆದು ರಾತ್ರಿ ಒಳಗೆ ಶೀತದಿಂದ ಶರೀರಕ್ಕೆ ವ್ಯಥೆಯಾಗುತ್ತಿದ್ದಾಗ ಸಹಿಷ್ಣುತೆಯನ್ನು ಉಚ್ಚಾರಣೆ ಮಾಡಿಕೊಳ್ಳುತ್ತಿದ್ದರು. ದಾರಿಯಲ್ಲಿ ಹೋಗುತ್ತಿರುವಾಗ ಒಬ್ಬ ವೈರಾಗಿಯು ಸಿದ್ಧರನ್ನು ಕುರಿತು, ಮುಂದೆ ಛತ್ತೀಸ್ಗಢಕ್ಕೆ ಹೋಗುವಾಗ ಮಂಗಗಳ ಉಪದ್ರವ ಬಹಳವಾಗುತ್ತದೆ ಎಂದು ಹೇಳಿದರು. ಅದಕ್ಕೆ ಸಿದ್ಧರು, ನಷ್ಟವಾಗುವಂಥ ಈ ಶರೀರದ ಚಿಂತೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಏನು ಉಪಯೋಗ?
ಎಷ್ಟು ದಿನ ತನಕ ಇದನ್ನು ರಕ್ಷಿಸಬೇಕು? ಈ ನಷ್ಟಪ್ರಾಯವಾದ ಶರೀರದಲ್ಲಿ ನಿತ್ಯರೂಪನಾದ ಆತ್ಮನು ನಿಶ್ಚಯವಾಗಿರುವನು. ಆತನನ್ನು ತಿಳಿಯುವುದರಿಂದ ದುಃಖ ಸರ್ವವೂ ನಾಶವಾಗುವುದು. ಹೃದಯ ದರ್ಪಣದ ಮುಂದೆ ನಾಶವಂತವಾದ ಶರೀರವನ್ನು ಹಿಡಿದರೆ ಭಯವು ತೋರುತ್ತದೆ. ಆದರೆ ಅಲ್ಲಿ ಆತ್ಮನನ್ನು ಸಮ್ಮುಖ ಮಾಡಿಕೊಡದೆ ಅಭಯವು ಪ್ರತಿಬಿಂಬಿಸುವುದು. ಜ್ಞಾನಿಗಳಿಗೆ ಅಂತರ್ಮುಖ ವೃತ್ತಿಯು ಅಖಂಡ ಇರುವಾಗ ಆತ್ಮನು ನಿತ್ಯ ಪ್ರತೀತಿಯಾಗಿರುತ್ತಾನೆ. ಆದ್ದರಿಂದ ಅವರಿಗೆ ಯಮನ ಭೀತಿ ಸಹ ಇರುವುದಿಲ್ಲ. ಅಂಥದ್ರೊಳಗೆ ಕಪಿಗಳ ಭಯವೆತ್ತದು. ಈಗೊಂದು ಅವಧೂತರು ಮುಂದೆ ನಡೆಯುತ್ತಿರುವಾಗ ಅಸಂಖ್ಯ ಕಪಿಗಳು ಗಿಡದಿಂದ ಕೆಳಗೆ ಹಾರಿ ಬರುತ್ತಿರುವುದನ್ನು ಕಂಡರು. ಆದರೆ ಸಿದ್ಧರ ಸಮೀಪ ಒಂದೂ ತಿನ್ನುವ ಪದಾರ್ಥವೇನೂ ಕಾಣದೆ ನಿರಾಶೆಯಿಂದ ಅವು ಹಿಂತಿರುಗಿ ಹೋದವು. ಸಿದ್ಧರು ಮುಂದೆ ಸಿಂಹಾಚಲಕ್ಕೆ ಹೋಗಿ ನರಸಿಂಹ ದೇವಾಲಯವನ್ನು ಕಂಡರು. ಅಲ್ಲಿ ದೇವರುಗಳಿಂದ ಸಂಪ್ರೋಕ್ಷಣ ಮಾಡಿದ್ದು ನೋಡಿ ಸಿದ್ಧರು ಸದ್ವಾಸನಾಯುಕ್ತನಾದ ಮನಸ್ಸು ದೇವರನ್ನು ಪ್ರತ್ಯಕ್ಷ ನೋಡುವುದು, ಅಸದ್ವಾಸನಾಯುಕ್ತ ಮನಸ್ಸಿಗೆ ಪರಮಾತ್ಮನು ಅಗೋಚರನೆಂದು ತಿಳಿಯಲಿಕ್ಕೆ ಇದು ವಿಧಿ ಚಿಹ್ನವು, ಇದಕ್ಕೆ ಸ್ಮೃತಿಯೇ ಸಾಕ್ಷಿ ಎಂದು ಈ ಪ್ರಕಾರ ಚಿಂತನೆ ಮಾಡುತ್ತಿದ್ದರು. ಅನಂತರ ಸಿದ್ಧರು ದೇವಾಲಯದ ಹೊರಗೆ ಬಂದು ಗೋಮುಖ ತೀರ್ಥದ ಬಳಿಯಲ್ಲಿ ಕ್ಷಣವತ್ತು ಕುಳಿತರು. ಸಿದ್ಧನಾಥರು ಜನರ ಕೋಲಾಹಲ ಧ್ವನಿಯನ್ನು ಕೇಳಿದರು. ಜನರು ಬಹಳವಾಗಿ ಗಡಬಡಿಸುತ್ತಿದ್ದುದನ್ನು ನೋಡಿ ಸಿದ್ಧರು ಒಬ್ಬನನ್ನು ಕುರಿತು ಹೇಳುತ್ತಾರೆ, ಯಾತಕ್ಕೆ ಇಷ್ಟು ಜನ ಸಮುದಾಯದ ಕೂಡಿದೆ ಎಂದು ಏನು ಕೌತುಕವನ್ನು ಅವರು ನೋಡುತ್ತಲಿದ್ದಾರೆ? ಅದಕ್ಕಾತನು ಸಿದ್ಧರನ್ನು ಕುರಿತು, ಒಬ್ಬ ಮಾರವಾಡಿ ಗೃಹಸ್ಥನು ಬಹುಕಾಲದಿಂದ ಮಹಾರೋಗದಿಂದ ಪೀಡಿತನಾಗಿದ್ದು ಅದರ ನಿವಾರಣಾರ್ಥ ಇನ್ನೊಂದು ಉಪಾಯ ಕಾಣದೆ ದೇಹತ್ಯಾಗಾರ್ಥ ಪ್ರವರ್ತಿಸಿರುವನು. ಪರ್ವತದ ಮೇಲಿಂದ ಕೆಳಗೆ ಹಾರಿ ಸಾಯಬೇಕೆಂಬ ಹೇತುವಿನಿಂದ ಬಂದಿದ್ದಾನೆಂದು ಅವನನ್ನು ಆ ಕಾರ್ಯದಿಂದ ಬಿಡಿಸಲಿಕ್ಕೆ ಈ ಜನರೆಲ್ಲರೂ ಕೂಡಿರುವರು ಎಂದು ಆತನು ಅನ್ನಲು, ಅದನ್ನು ಕೇಳಿ ಸಿದ್ಧರು ಅನ್ನುತ್ತಾರೆ, ನೀವು ಅವನನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿರಿ, ನಾನು ಅವನ ಭ್ರಾಂತಿಯನ್ನು ಬಿಡಿಸುವೆನು. ಆಗ ಕೆಲವರು ಹೋಗಿ ಆ ಮಾರವಾಡಿಯನ್ನು ಕರೆಕೊಂಡು ಬಂದು ಸಿದ್ಧರ ಮುಂದೆ ನಿಲ್ಲಿಸಿದರು. ಮಾರವಾಡಿಯನ್ನು ನೋಡಿ, ಈ ಗೋಮುಖ ತೀರ್ಥವು ಅತಿ ಪಾವನವಾದದ್ದು ಎಂದು ನೀನು ಅರಿಯುವಿ. ಇದರೊಳಗೆ ಸ್ನಾನ ಮಾಡಿದರೆ ಎಲ್ಲ ಥರದ ಪೀಡೆಗಳು ನಿವಾರಣೆಯಾಗುವವು ಎಂದು ಹೇಳಿ ಆತನ ಹಸ್ತಗ್ರಹಣ ಮಾಡಿ ಗೋಮುಖ ತೀರ್ಥದ ದಂಡೆಯ ಮೇಲೆ ಕೂಟಿಸಿ ತಾವೇ ಕೈಯಲ್ಲಿ ನೀರು ತಕ್ಕೊಂಡು ಆ ಮಾರವಾಡಿಯ ತಲೆಯ ಮೇಲೆ ಸುರಿಸಿದರು. ಓಂ ನರಸಿಂಹಾಯ ನಮಃ ಎಂದು ಸಿದ್ಧರು ಅಂದಾಕ್ಷಣ ಮಾರವಾಡಿ ಶರೀರದಲ್ಲಿ ಶಾಂತಿಯು ವ್ಯಾಪಿಸಿತು. ಆಮೇಲೆ ತಾನು ಆ ನಾಮವನ್ನೇ ಉಚ್ಚರಿಸಿದಾಕ್ಷಣ ಮಾರವಾಡಿಗೆ ಸುಖವಾಯಿತು. ಆ ಮಾರವಾಡಿಯು ಬಹು ಆನಂದದಿಂದ ಈತನು ಸಾಕ್ಷಾತ್ ನರಸಿಂಹನು ನನ್ನ ಉದ್ಧಾರ ದಶೆಯಿಂದ ಸಾಧುವೇಷದಿಂದ ಬಂದಿರುವನು ಎಂದು ನುಡಿದು ಸಿದ್ಧನಾಥರನ್ನು ಕೈ ಹಿಡಿದು ತನ್ನ ಗೃಹಕ್ಕೆ ಕರ್ಕೊಂಡು ಹೋದನು. ಅನಂತರ ಮಹಾತ್ಮರಿಗೆ ಆಸನದ ಮೇಲೆ ಕುಳ್ಳಿರಿಸಿ ಷೋಡಶೋಪಚಾರ ವಿಧಿಯಿಂದ ಪೂಜೆಯನ್ನು ಮಾಡಿದರು. ಆಮೇಲೆ ಅಂಜಲಿ ಬದ್ಧನಾಗಿ ದೀನವಾಣಿಯಿಂದ ಪ್ರಾರ್ಥಿಸುತ್ತಾನೆ, ಹೇ ಪ್ರಭೋ, ನಾನು ನಿಮ್ಮ ಚರಣಗಳಲ್ಲಿ ನನ್ನ ಗೃಹ ಧನ ಶರೀರ ಸಹಿತ ಈಗಲೇ ಅರ್ಪಿಸಿದ್ದೇನೆ. ಈ ಪ್ರಕಾರ ಪ್ರಪಂಚವೆಲ್ಲ ನಿಮಗೆ ಅರ್ಪಣೆ ಮಾಡಿದ್ದೇನೆ. ಈಗ ನಿಮ್ಮ ಅಖಂಡ ಚಿಂತನೆಯನ್ನೇ ನನಗೆ ಕೊಡಬೇಕು. ಇಲ್ಲದಿದ್ದರೆ ಈಗ ಬಿಟ್ಟು ಹೋದ ವ್ಯಾಧಿಯು ಪುನಃ ಬಂದೀತು. ಇಂಥ ಸಪ್ರೇಮ ಪ್ರಾರ್ಥನೆಯನ್ನು ಕೇಳಿ ಮಹಾತ್ಮರು, ಹೇ ಸದ್ಭಕ್ತನೇ, ನೀನು ಧನ್ಯನು. ಆದರೆ ನನ್ನ ವಚನವನ್ನು ಶ್ರವಣ ಮಾಡಿ ಅದರಂತೆ ನಡೆ. ಗೃಹದೊಳಗೆ ನೀನು ನಿರ್ಭಯವನಾಗಿರು. ದ್ರವ್ಯದೊಳಗೆ ಎರಡು ಭಾಗ ಮಾಡು. ಪ್ರಥಮ ಭಾಗ ಬಡವರಿಗೆ ಹಂಚಿಕೊಂಡು ದ್ವಿತೀಯ ಭಾಗವನ್ನು ಪುತ್ರರ ದೆಸೆಯಿಂದ ಕಾದಿಡು. ಗೃಹಧನಾದಿ ನನ್ನವು ಎಂದು ತಿಳಿದು ವರ್ತಿಸುತ್ತಿರಬೇಕು ಮತ್ತು ಚಿತ್ತವನ್ನು ಶಿವನ ಚರಣಗಳಲ್ಲಿಡಬೇಕು ಎಂದು ನುಡಿದರು. ಕೇಳಿ ಆ ಮಾರವಾಡಿಯು ಗುರುವಚನವೇ ಪ್ರಮಾಣವೆಂದು ಮನ್ನಿಸಿದನು. ಆ ಬಳಿಕ ಯತಿರಾಜರು ಅಲ್ಲಿಂದ ಹೊರಟು ವಿಜಯನಗರ ದುರ್ಗಕ್ಕೆ ಹೋಗಿ ಪ್ರತಾಪಸಿಂಹನ ಗದ್ದಿಗೆಯನ್ನು ನೋಡಿ ಸಮುದ್ರಗಾಮಿ ಎಂಬ ಉದ್ಯಾನವನದಲ್ಲಿ ಹೋಗಿ ಕೂತಿರಲು ಅಲ್ಲಿ ಬೈರಾಗಿ ಜನರು ಸದಾವರ್ತ ತೆಗೆದುಕೊಂಡು ಬಂದರು. ಪಂಚ ಪಕ್ವಾನ್ನಗಳನ್ನು ಸಿದ್ಧಪಡಿಸಿ ಊಟಕ್ಕೆ ಅವರು ಕೂಡಿರುವಾಗ ಸಿದ್ಧ ಅವಧೂತರನ್ನು ಕಂಡು ಇವರನ್ನು ಊಟಕ್ಕೆ ಕರೆದರೆ ಸದ್ಗುರುಗಳು ಹೋಗಿ ಊಟಕ್ಕೆ ಕೂತಿರುವಾಗೆ ಬೈರಾಗಿಗಳನ್ನು ಕುರಿತು ಪ್ರಾಣಮಾರ್ಗದಿಂದ ಹೊಟ್ಟೆಯೊಳಗೆ ಹೋದ ಅನ್ನದ್ದು ಏನು ಪರಿಣಾಮವಾಗುತ್ತದೆ ಎಂದು ಸಿದ್ಧರು ಕೇಳಲು ಆ ಬೈರಾಗಿಗಳು ಅನ್ನದಿಂದ ಧಾತುಗಳಾಗುತ್ತವೆ, ಅನಂತರ ಏನಾಗುತ್ತದೆಂದು ತಿಳಿಯಲಾರೆವು ಅಂದರು. ಆಗ ಸಿದ್ಧಮುನಿಗಳು ಶ್ರುತಿಗಳು ಈಗನ್ನುತ್ತವೆ, ಅನ್ನಮಯಿ ಸೌಮ್ಯ ಮನಃ ಈ ಶ್ರತ್ತುನಸಾರ ಹೊಟ್ಟೆಯೊಳಗಿನ ಅನ್ನವು ಪುರಿಷ್ಟ, ಸವಿಷ್ಟ ಮತ್ತು ಅಣುಷ್ಟ ಎಂಬ ಈ ಮೂರು ಭಾಗಗಳಾಗುವುದು. ಪ್ರಥಮ ಭಾಗವು ಅಧೋ ಮಾರ್ಗದಿಂದ ಹೋಗುವುದು, ದ್ವಿತೀಯ ಭಾಗವು ಧಾತುಗಳ ಸ್ಥಿತಿಯನ್ನು ಮಾಡುವುದು, ಮೂರನೆಯದು ಮನೋರೂಪ ಶಾಂತಿಯನ್ನು ಉಂಟು ಮಾಡುವುದು. ಇದೇ ಸಾಧಕರಿಗೆ ಅನುಕೂಲವಾಗಿರುವುದು. ಈ ಶಾಂತಿಯು ಆತ್ಮಾಭಿಮುಖವಾದ ಕೂಡಲೇ ಸಾಧಕನು ತಾನೇ ಆನಂದಮಯ ಬ್ರಹ್ಮವಾಗುವುದು. ಸಾಧಕನು ಈ ಪ್ರಕಾರ ಮಾಡಿದರೆ ಅನ್ನದಾತನು ಉದ್ಧಾರವಾಗುವನು. ಹೀಗೆ ತಿಳಿಯದೆ ಅನ್ನ ಸೇವಿಸುವವರು ತಾವೂ ಭ್ರಷ್ಟರಾಗುವರು, ಅನ್ನದಾತನಿಗೆ ಅಧೋಗತಿಗೆ ಕಳಿಸುವರು ಎಂದು ನುಡಿದದ್ದು ಕೇಳಿ ಆ ಬೈರಾಗಿಗಳು ಚಕಿತರಾದರು ಮತ್ತು ಆವತ್ತಿನಿಂದ ನಾಮ ಉಚ್ಚಾರ ಮಾಡುತ್ತಾ ಉಣ್ಣಲಿಕ್ಕೆ ಆರಂಭಿಸಿದರು. ಭೋಜನದ ತರುವಾಯ ಸರ್ವರು ಒತ್ತಟ್ಟಿಗೆ ಕೂತುಕೊಂಡು ಆತ್ಮಚರ್ಚೆ ಮಾಡುತ್ತಾ ಕಾಲ ಕಳೆದರು. ಬಳಿಕ ಅವಧೂತರು ಅಲ್ಲಿಂದ ಹೊರಟು ಭದ್ರಾಚಲ ಪರ್ವತಕ್ಕೆ ಹೋಗಿ ರಾಮದಾಸರು ಜೀರ್ಣೋದ್ಧಾರ ಮಾಡಿದ ದೇವಾಲಯಗಳನ್ನು ನೋಡಿದರು. ಅದನ್ನು ನೋಡಿ ಸಿದ್ಧರು ಪರಮಾತ್ಮನ ಸಹಾಯದಿಂದ ಸತ್ಪುರುಷರು ಮಹಿಮೆಗಳನ್ನು ತೋರಿಸುತ್ತಾರೆ ಹೀಗೆಂದುಕೊಂಡು ಗೋದಾವರಿ ನದಿಯ ತೀರಕ್ಕೆ ಬಂದರು. ರಾಮದಾಸರ ಕಟ್ಟೆಯ ಮೇಲೆ ಸಿದ್ಧನಾಥನು ಕುಳಿತಿರುವಾಗ 5 ಮಂದಿ ಬ್ರಾಹ್ಮಣರು ಬಂದು ಸಿದ್ಧರನ್ನು ಕುರಿತು, ಸ್ವಾಮಿಗಳೇ, ನಿಮ್ಮ ದೇಶ ಯಾವುದು? ನಿಮ್ಮ ಸ್ಥಿತಿಗತಿಗಳನ್ನು ತಿಳಿಸಿರಿ ಎಂದು ಕೇಳಲು ಅವಧೂತರು, ಅಪರಿಚ್ಛಿನ್ನವೇ ನಮ್ಮ ದೇಶವು, ಸರ್ವಾಧಿಷ್ಠಾನಾತ್ಮವೇ ನಮ್ಮ ಸ್ಥಿತಿಯು ಮತ್ತು ನಿರ್ಗತಿಯು ನಮ್ಮ ಗತಿಯಾಗಿರುತ್ತದೆ ಎಂದು ಉತ್ತರ ಕೊಡಲು ಬ್ರಾಹ್ಮಣರು ಅದು ಹೇಗೆ ಎಂದು ಕೇಳಿದರು. ಮಹಾತ್ಮರು, ದೇಶ ಕಾಲ ವಸ್ತುಗಳಿಂದ ಅಪರಿಚ್ಛಿನ್ನವಾದ ಆತ್ಮನಿಗೆ ದೇಶವು ಯಾವುದು? ಸರ್ವ ಜಗತ್ತಿನ ಅವಿಷ್ಠಾನವಾಗಿರುವುದು ಆತ್ಮನ ಸ್ಥಿತಿಯು ಮತ್ತು ಸರ್ವ ಗಮಾಗಮನಗಳು ಯಾವಾತನ ಅವಕಾಶದಿಂದ ಆಗುತ್ತವೆಯೋ ಅಂಥ ಆತ್ಮನಿಗೆ ಗತಿಯು ಯಾರು ಹೇಳಬೇಕು ಎಂದು ಉತ್ತರ ಕೊಡಲು ಆ ಬ್ರಾಹ್ಮಣರು ಶುದ್ಧ ಭಾವಯುಕ್ತರಾದ್ದರಿಂದ ಇದನ್ನು ಕೇಳಿ ತತ್ಕಾಲ ಹೃದಯದಲ್ಲಿ ಶಾಂತರಾದರು. ಇದನ್ನು ತಿಳಿದು ಮಹಾತ್ಮರು, ನಿಮ್ಮ ಚಿತ್ತವು ನಿರ್ಮಲವಿದೆ ಎಂಬ ಸಿದ್ಧಾಂತವು ಕೂಡಲೇ ಗ್ರಾಹ್ಯವಾಯಿತು ಎಂದು ನುಡಿದರು. ಅಲ್ಲಿಂದ ಸಿದ್ಧಾರೂಢರು ಕರ್ನಾಟಕ ದೇಶಕ್ಕೆ ಹೋಗಿ ಬೆಜವಾಡದ ಸಮೀಪ ಮುಟ್ಟಿದರು. ಕೃಷ್ಣಾ ನದಿ ತೀರದಲ್ಲಿ ಕುಳಿತಿರುವಾಗ ಒಬ್ಬಳು ಸ್ತ್ರೀಯಳು ಬಂದು ಬಹುಭಕ್ತಿಯಿಂದ ಅವಧೂತರಿಗೆ ನಮಸ್ಕರಿಸಿ ಕೈ ಜೋಡಿಸಿ ನಿಂತು ಬಹು ನಮ್ರಭಾವದಿಂದ, ಮಹಾತ್ಮರೇ, ನಿಮ್ಮನ್ನು ನೋಡಿದಾಕ್ಷಣ ನಿಮ್ಮಲ್ಲಿ ಬ್ರಹ್ಮನಿಷ್ಠರ ಲಕ್ಷಣಗಳು ಕಾಣಿಸುತ್ತವೆ. ಮುಖದ ಮೇಲಿನ ಶಾಂತಿ ಮುದ್ರೆಯಿಂದ ನೀವು ಮಹಾತ್ಮರಿದ್ದೀರೆಂದು ನನಗೆ ತಿಳಿಯಿತು. ಆದ್ದರಿಂದ ನನ್ನ ದೀನವಾಣಿಯನ್ನು ಶ್ರವಣ ಮಾಡಿ ನನ್ನನ್ನು ಉದ್ಧರಿಸಬೇಕು ಅಂದಳು. ಅದಕ್ಕೆ ಸದ್ಗುರುಗಳು, ನೀನು ಸ್ತ್ರೀಯಳು ಅಶುದ್ಧ ಚಿತ್ತಯುಕ್ತಳಾಗಿರುವಿ, ಬ್ರಹ್ಮೋಪದೇಶಕ್ಕೆ ಪಾತ್ರಳಲ್ಲವಾದ್ದರಿಂದ ನೀನು ನಾಮವನ್ನು ಜಪಿಸಲಿಕ್ಕೆ ಅಧಿಕಾರಿಯಾಗಿರುವಿ. ಈಶ್ವರ ನಾಮವನ್ನು ಮುಖದಿಂದ ಉಚ್ಚರಿಸಿ ಹೃದಯದೊಳಗೆ ಮೂರ್ತಿ ಧ್ಯಾನವನ್ನು ಮಾಡಿದ್ದಾದರೆ ಚಿತ್ತದ ಸರ್ವಮಲವು ನಾಶವಾಗಿ ಸ್ವರೂಪ ಜ್ಞಾನವು ಪ್ರಾಪ್ತವಾಗುವುದು. ಇದನ್ನು ಬಿಟ್ಟು ಬೇರೆ ಉಪಾಯಗಳಿಂದ ಹೇ ತಾಯಿ ಧನ್ಯತೆಯು ಪ್ರಾಪ್ತವಾಗಲಾರದು ಎಂದು ಅಂದರು. ಕೇಳಿ ಆ ಮಾತೆಯು ದೀನವಾಣಿಯಿಂದ, ಮಹಾಸ್ವಾಮಿ, ನಿಮ್ಮ ಕೃಪೆಯಿಂದ ನಾನು ಧನ್ಯಳಾದೆನು, ನಿಮ್ಮ ಉಪದೇಶವನ್ನು ನಾನು ಅನುಸರಿಸುವೆನು ಎಂದು ನುಡಿದು ಮಹಾತ್ಮರ ಚರಣಕ್ಕೆರಗಿ ಆಜ್ಞೆ ಪಡೆದುಕೊಂಡು ಹೊರಟು ಹೋದಳು. ಆಮೇಲೆ ಸದ್ಗುರುನಾಥರು ಆ ಸ್ಥಾನದಲ್ಲಿ 3 ವರ್ಷ ವಾಸ ಮಾಡಿದರು. ನದಿ ದಂಡೆಯ ಮೇಲೆ ಕುರಿಗಳನ್ನು ಕಾಯುತ್ತಾ, ಅನ್ನ ಇಲ್ಲದಾಗ ಅವುಗಳ ಹಾಲು ಕುಡಿಯುತ್ತಾ ಅಥವಾ ಮೃದುವಾದ ಮಣ್ಣನ್ನು ತಿಂದುಕೊಂಡು ಕಾಲಹರಣ ಮಾಡುತ್ತಿದ್ದರು. ಶೀತೋಷ್ಣಾಧಿಕ ದುಃಖಗಳನ್ನು ಸಹನ ಮಾಡಲಿಕ್ಕೆ ಶಾಂತಿಯನ್ನು ಉಪಯೋಗಿಸುತ್ತಿದ್ದರು. ಅಲ್ಲಿಂದ ಮಂಗಲಗಿರಿಗೆ ಹೋಗಿ ಸ್ವಾಮಿ ಪ್ರಸಾದವನ್ನು ಸೇವಿಸಿದರು. ಆಮೇಲೆ ಕಿರೀಟವನ್ನು ಮಸ್ತಕದ ಮೇಲೆ ಇಟ್ಟುಕೊಂಡು, ದೇವರೇ ನನಗೆ ಜಯವಾಗಲಿ ಅನ್ನಲು ಪೂಜಾರಿಯು ಇದನ್ನು ಕೇಳಿ, ಇದು ಎಂಥ ಆಶ್ಚರ್ಯವು, ದೇವರಿಗೆ ನೀನು ಆಶೀರ್ವಾದ ಮಾಡುವಿ ಅನ್ನಲು ಸಿದ್ಧರು, ಇದೇನಾಶ್ಚರ್ಯ, ಸಗುಣ ಬ್ರಹ್ಮನ ಏಕದೇಶಗಳಲ್ಲಿ ದೇವತೆಗಳೆಲ್ಲ ಇರುವರು. ಆ ಸಗುಣ ಬ್ರಹ್ಮದ ಅಧಿಷ್ಠಾನವಾದ ಯಾವ ಗುಣ ಬ್ರಹ್ಮವಿರುವನೋ ಅದೇ ಜ್ಞಾನಿಯು ತಾನಾಗುತ್ತಾನೆ. ಆದ್ದರಿಂದ ಜ್ಞಾನಿಗಳ ಆಶೀರ್ವಚನವನ್ನು ದೇವತೆಗಳೆಲ್ಲ ಬಯಸುತ್ತಾರೆ. ಯಾಕೆಂದರೆ ಅದರಿಂದ ಅವರ ದೇವಾಲಯಗಳು ಜೀರ್ಣೋದ್ಧಾರವಾಗುವವು. ಜ್ಞಾನಿಗಳ ಚರಣರಜವನ್ನು ಭಾಗೀರಥಿಯು ತಾನೇ ಇಚ್ಛಿಸುತ್ತಾನೆ ಎಂದು ಈ ಪ್ರಕಾರ ಸಿದ್ಧರಂದದ್ದು ಕೇಳಿ ಆ ಪೂಜಾರಿಯ ಮನಸ್ಸಿನಲ್ಲಿ ವಿವೇಕ ಉತ್ಪನ್ನವಾಯಿತು. ಈ ಪ್ರಕಾರ ಸಿದ್ಧ ಸದ್ಗುರುನಾಥರು ಅದ್ಭುತವಾದ ಚರಿತ್ರವನ್ನು ಮಾಡುವರು, ಲೋಕೋದ್ಧಾರ ಮಾಡುವ ಉದ್ದೇಶವಾಗಿ ಪೃಥ್ವಿಯ ಮೇಲೆ ಸಂಚರಿಸುತ್ತಾರೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೋಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ 9ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುವರು. ಓಂ ತತ್ಸತ್.